ಕೆಲ ವರ್ಷಗಳಿಂದ ಚಿತ್ರರಂಗದಲ್ಲಿ ಅನೇಕ ಬದಲಾವಣೆಗಳು ನಡೆದಿದೆ. ಚಿಕ್ಕ ವಯಸ್ಸಿನ ಕಲಾವಿದರಿಂದ ಹಿಡಿದು ದೊಡ್ಡ ದೊಡ್ಡ ನಟರವರೆಗೂ ಚಿತ್ರರಂಗ ಸ್ಟಾರ್ಗಳನ್ನು ಕಳೆದುಕೊಂಡಿದೆ. ಇದೀಗ ಮತ್ತೊಂದು ಆಘಾತಕಾರಿ ಸುದ್ದಿಯೊಂದು ಬಂದಿದ್ದು, ಕನ್ನಡದ ಖ್ಯಾತ ನಟ ಸಾಯಿಕುಮಾರ್ ವಿಚಾರ ದಿಢೀರ್ ಸುದ್ದಿಯಾಗಿದೆ. ಹಾಗಿದ್ರೆ ಏನಿದು ಸುದ್ದಿ, ಸ್ಟಾರ್ ನಟ ಸಾಯಿಕುಮಾರ್ ಅವರಿಗೆ ನಿಜಕ್ಕೂ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಖ್ಯಾತ ನಟ ಸಾಯಿಕುಮಾರ್ ಅವರು ಅನೇಕ ಹಿಟ್ ಸಿನಿಮಾಗಳನ್ನು ನೀಡಿ ತಮ್ಮ ಮಾಸ್ ಡೈಲಾಗ್ಗಳಿಂದಲೇ ಫೇಮಸ್ ಆಗಿದ್ದವರು. ಇಂದಿಗೂ ಕೂಡ ಅವರ ಡೈಲಾಗ್ಸ್ಗೆ ಸ್ಪೆಷಲ್ ಫ್ಯಾನ್ ಬೇಸ್ ಕೂಡ ಇದೆ. ಹೀಗಿರುವಾಗ ನಟನಿಗೆ ಅಷ್ಟಾಗಿ ಅವಕಾಶಗಳು ಸಿಗ್ತಿಲ್ಲ. ಜೊತೆಗೆ ಅನಾರೋಗ್ಯದ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಕಾಲಿನಲ್ಲಿ ರಕ್ತ ಪರಿಚಲನೆ ಕಳಪೆಯಾಗಿದ್ದು, ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಯೂ ಸಹ ವರ್ಷಗಳಿಂದ ಅವರನ್ನ ಕಾಡ್ತಾ ಇತ್ತು ಎಂದು ಅವರು ಬಹಿರಂಗಪಡಿಸಿದ್ದಾರೆ. ಒಂದು ಹಂತದಲ್ಲಿ ಅವರು ತಮ್ಮ ಕಾಲಿನಲ್ಲಿ ಸಂವೇದನೆಯನ್ನ ಕಳೆದುಕೊಂಡು ನಡೆಯಲು ಕಷ್ಟವಾಗ್ತದೆ ಅಂತ ಹೇಳಿದ್ರು. 6 ವರ್ಷಗಳಿಗೂ ಹೆಚ್ಚು ಕಾಲ ನಡೆಯಲು ಕಷ್ಟಪಡುತ್ತಿದ್ದೇನೆ ಎಂದು ಸಾಯಿಕುಮಾರ್ ಅವರು ವಿವರಿಸಿದರು. ನಟ ಸಾಯಿಕುಮಾರ್ ಅವರು ದೀರ್ಘಕಾಲದ ಕಾಲಿನ ಸಮಸ್ಯೆಯಿಂದ ಚೇತರಿಸಿಕೊಂಡ ಸಂತೋಷದ ಸುದ್ದಿಯನ್ನು ಹಂಚಿಕೊಂಡಿದ್ದಾರೆ. ಇಬ್ಬರು ನಟರು ಸಿನಿಮಾದಲ್ಲಿ ಸಕ್ರಿಯರಾಗಿದ್ದರೂ ಅವರ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಪ್ರಸ್ತುತ ದಂಪತಿಗಳು ಆಯುರ್ವೇದ ಚಿಕಿತ್ಸೆಗೆ ಒಳಗಾಗುತ್ತಿದ್ದಾರೆ. ನಡೆಯಲು ಕಷ್ಟವಾಗುತ್ತಿದ್ದಂತಹ ಕಾರಣ ನಾವು ಚಿಕಿತ್ಸೆಯನ್ನು ಪಡೆದುಕೊಂಡೆವು. ನಾವು ಹಲವು ಸ್ಥಳಗಳನ್ನು ಮತ್ತು ವಿವಿಧ ಚಿಕಿತ್ಸೆಗಳನ್ನು ಪ್ರಯತ್ನಿಸಿದೆವು, ಆದರೆ ಏನೂ ಕೆಲಸ ಮಾಡಲಿಲ್ಲ. ಈ ನಿರ್ದಿಷ್ಟ ಸ್ಥಳವನ್ನು ಸೂಚಿಸಿದ್ದು ನಮ್ಮ ಸ್ನೇಹಿತೆ ಶೀಲಾ ಸಂತೋಷ್. ಹಲವು ಸವಾಲುಗಳಿದ್ದವು ಮತ್ತು ನಮ್ಮ ಸ್ಥಿತಿಯನ್ನು ಗಮನಿಸಿದರೆ ನಮಗೆ ಬಹಳ ಕಡಿಮೆ ಭರವಸೆ ಇತ್ತು. ಮೊದಲು ನಿಲ್ಲಲು ನಮಗೆ ಇಬ್ಬರು ಜನರ ಬೆಂಬಲವನ್ನು ಬೇಕಿತ್ತು. ಈಗ ನಾವು ಸ್ವಂತವಾಗಿ ನಡೆಯಬಹುದು ಮತ್ತು ಅದುವೇ ಒಂದು ದೊಡ್ಡ ಆಶೀರ್ವಾದ ಎಂದು ಸಾಯಿಕುಮಾರ್ ಅವರು ಹೇಳಿದರು. ನಾವು ಅನೇಕ ವೈದ್ಯರನ್ನ ಸಂಪರ್ಕಿಸಿದೆವು, ಆದರೆ ಅವರಲ್ಲಿ ಯಾರಿಗೂ ಏನಾಗ್ತಾ ಇದೆ ಎಂಬುದನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಅವರು ನಮಗೆ ಹೇಳಿದ್ದು ರಕ್ತ ಪರಿಚಲನೆ ಕಳಪೆಯಾಗಿದೆ ಎಂದು ಮಾತ್ರ, ಆದರೆ ನಿಜವಾದ ಪರಿಹಾರವಿರಲಿಲ್ಲ. ಈಗ ಎಲ್ಲದಕ್ಕೂ ಪರಿಹಾರ ಸಿಕ್ಕಿ ಮತ್ತೆ ನಡೆಯಲು ಪ್ರಾರಂಭಿಸಿದ್ದೇನೆ ಎಂದು ತಿಳಿಸಿದ್ದಾರೆ.